ಒಂದಾನೊಂದು ಕಾಲದಲ್ಲಿ ಧರ್ಮದ ದಾರಿ ಹಿಡಿದು ನಡೆದು ಹೋಗುತ್ತಿದ್ದ ಮಹಾತ್ಮನೊಬ್ಬ ರಾಜನಿದ್ದರು. ಅವರೇ ಮಹಾಧೈರ್ಯಶಾಲಿ ಪ್ರಜಾಪಾಲಕ ನ್ಯಾಯದೀಪ ರಾಜ ವಿಕ್ರಮಾದಿತ್ಯ. ಪ್ರಜೆಗಳ ಹಿತಕ್ಕಾಗಿ ಹಗಲಿರುಳು ಹರಸಾಹಸಪಟ್ಟು ಶ್ರಮಿಸುತ್ತಿದ್ದ ಅವರು ಎಲ್ಲರಿಗೂ ಗೌರವಾರ್ಹರಾಗಿದ್ದರು. ಅದೇ ಸಮಯದಲ್ಲಿ ಒಂದು ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದ ಶಾಂತಿಶೀಲ ಎಂಬ ಯೋಗಶಕ್ತಿಯುತ ತಪಸ್ವಿಯೊಬ್ಬನೂ ಇದ್ದ. ಆತನ ಬಯಕೆ ಶಕ್ತಿಶಾಲಿ ಮಾಂತ್ರಿಕನಾಗುವುದು. ಆದರೆ ಆ ಮಹತ್ವಾಕಾಂಕ್ಷೆಗೆ ಒಯ್ಯುವ ಮಾರ್ಗ ಸುಲಭವಲ್ಲ. ಏಕೆಂದರೆ ಆತ ಬಯಸಿದ್ದ ಶಕ್ತಿ ಒಂದು ಶವದೊಳಗೆ ಇರುವ ಬೇತಾಳನಿಂದ ಸಿಗಬೇಕಿತ್ತು. ಆ ಬೆದರಿಕೆಯ ಬೇತಾಳ ದುಃಖ, ನಕಾರಾತ್ಮಕ ಶಕ್ತಿ, ಕುತಂತ್ರ ಮತ್ತು ಜ್ಞಾನದಿಂದ ಕೂಡಿದ ಆತ್ಮ. ಅವನು ಯಾವ ಶಕ್ತಿಯಿಂದಲೂ ಸದೆಬಡೆಯದವನು. ಸ್ಮಶಾನದ ಒಂದೇ ಒಂದು ಮರದ ಮೇಲೆ ತೂಗಿ ಬಿದ್ದ ಶವದ ರೂಪದಲ್ಲಿ ಆತನು ವಾಸಿಸುತ್ತಿದ್ದ. ಈ ಶವವನ್ನೆತ್ತಿ ತಂದುಕೊಡುವ ಧೈರ್ಯ ಯಾರಿಗಿದೆ? ಶಾಂತಿಶೀಲ ಮ್ಯೂನಾಯಿ ಯೋಚಿಸಿದ. ರಾಜ ವಿಕ್ರಮನೇ ಇಂತಹ ಧೈರ್ಯ ಮತ್ತು ಬುದ್ಧಿಯ ಸಂಕೇತ. ಹೀಗಾಗಿ ತಪಸ್ವಿ ವಿಕ್ರಮನ ಬಳಿಗೆ ಬಂದು ಈ ಮಾತು ಹೇಳಿದರು. ಮಹಾರಾಜನೇ, ಸ್ಮಶಾನದ ಮರದ ಮೇಲೆ ಒಂದು ಶವವಿದೆ. ಅದು ನನ್ನ ಯೋಗ ಸಾಧನೆಗೆ ಅತ್ಯಂತ ಮುಖ್ಯವಾದುದು. ನೀವು ಧರ್ಮಪಾಲಕರಾಗಿ ನನ್ನ ಈ ವಿನಂತಿಯನ್ನು ಕೈಗೂಡಿಸಬೇಕು. ದಯವಿಟ್ಟು ಶವವನ್ನು ತಂದುಕೊಡಿ. ವಿಕ್ರಮನು ಧರ್ಮವನ್ನು ತನ್ನ ಜೀವಕ್ಕಿಂತ ಉನ್ನತವೆಂದು ನಂಬಿದವನು. ತಪಸ್ವಿಯ ಮಾತು ಕೇಳಿದ ಮತ್ತು ತಕ್ಷಣ ಒಪ್ಪಿದ. ಆದರೆ ತಾನಿನ್ನು ಶವವನ್ನು ಎತ್ತಿ ತರುತ್ತಿರುವಾಗಲೇ ಆ ಶವದೊಳಗಿನ ಆತ್ಮ ಬೇತಾಳ ಎಚ್ಚೆತ್ತುಕೊಂಡ. ಆಗ ಶವದೊಳಗಿನ ಆತ್ಮ ತಮಸದಿಂದ ಕೂಡಿದ ಬೇತಾಳ ರಾಜನಿಗೆ ಷರತ್ತು ಹೇಳಿದ. ರಾಜ, ನಾನು ನಿನ್ನ ಜೊತೆ ಬರುತ್ತೇನೆ. ಆದರೆ ಒಂದಿಷ್ಟು ಷರತ್ತುಗಳಿವೆ. ನಾನು ಒಬ್ಬ ಕಥೆಯನ್ನು ಹೇಳುತ್ತೇನೆ, ಅದರ ಕೊನೆಗೆ ಒಂದು ಪ್ರಶ್ನೆ ಇರುತ್ತದೆ. ನಿನಗೆ ಉತ್ತರ ಗೊತ್ತಿದ್ದು ನೀನು ಮೌನವಾಗಿದ್ದರೆ ನಿನ್ನ ತಲೆ ಸಾವಿರ ಹೊಳವಾಗಿ ಸ್ಫೋಟವಾಗುವುದು. ಆದರೆ ಮಾತಾಡಿದರೆ ನಾನು ಮರದ ಮೇಲೆ ಹಾರಿಬಿಡುತ್ತೇನೆ. ಈ ಅನನ್ಯ ಷರತ್ತುಗಳಿಗೆ ರಾಜನು ಧೈರ್ಯದಿಂದ ಸಮ್ಮತಿಸಿದ. ಶವವನ್ನು, ಅಂದರೆ ಬೇತಾಳನನ್ನು, ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಧರ್ಮದ ಈ ಅಪರೂಪದ ಪ್ರಯಾಣಕ್ಕೆ ಹೆಜ್ಜೆಯಿಟ್ಟ.